ಹೊಸಂಗಡಿ ಬಳಿಯ ದುರ್ಗಿಪಳ್ಳದಲ್ಲಿರುವ ಬಾಲ ಯೇಸುವಿನ ದೇವಾಲಯದಲ್ಲಿ 11ನೇ ವರ್ಷದ ವಾರ್ಷಿಕ ಹಬ್ಬ ಈ ತಿಂಗಳ 10, 11, 12ರಂದು ನಡೆಯಲಿದೆ ಎಂದು ಚರ್ಚಿನ ಫಾದರ್ ಲೂಯಿಸ್ ಮರಿಯಾದಾಸ್ ಚರ್ಚ್ನಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಕೇರಳದ ತಲಶ್ಶೇರಿಯ ಡಯಾಸಿಸ್ಗೊಳಪಟ್ಟ ಸಿರಿಯನ್ ಕ್ಯಾಥೋಲಿಕ್ ಸಮುದಾಯದವರು ಕಳೆದ ಹಲವು ವರ್ಷಗಳಿಂದ ಮಂಜೇಶ್ವರ ಭಾಗದಲ್ಲಿ ವಾಸಿಸುತ್ತಿದ್ದು, ಒಟ್ಟು 450ಕ್ಕೂ ಅಧಿಕ ಭಕ್ತರು ಒಂದುಗೂಡಿ ಈ ಚರ್ಚನ್ನು ಕಟ್ಟಿಸಿ ಬಾಲಯೇಸುವಿನ ಪ್ರತಿಮೆಯನ್ನು ಸ್ಥಾಪಿಸಿ ಪ್ರತಿದಿನ ಪೂಜೆ ಪುನಸ್ಕಾರ ಪ್ರಾರ್ಥನೆಗಳನ್ನು ನೆರವೇರಿಸುತ್ತಿದ್ದಾರೆ. ಇದೀಗ ಚರ್ಚಿಗೆ 11ನೇ ವರ್ಷದ ಸಂಭ್ರಮ. ಈ ಬಾರಿ ಎಲ್ಲ ಧರ್ಮದವರನ್ನು ಆಹ್ವಾನಿಸಿ ಧಾರ್ಮಿಕ ಸೌಹಾರ್ದ ಸಮ್ಮೇಳನ ನಡೆಸುವ ಮೂಲಕ ಊರಿನ ಜನತೆಯೊಂದಿಗೆ ಸೌಹಾರ್ದತೆಯನ್ನು ಸಾರಲು ಚರ್ಚಿನ ಆಡಳಿತ ಸಮಿತಿ ನಿರ್ಣಯಿಸಿದೆ ಎಂದು ಚರ್ಚಿನ ಧರ್ಮಗುರು ಲೂಯಿಸ್ ಮರಿಯಾದಾಸ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆ ಪ್ರಯುಕ್ತ ಜನವರಿ 10ರಂದು ಸಂಜೆ 4:15ಕ್ಕೆ ಹಬ್ಬದ ಧ್ವಜಾರೋಹಣ ಬಳಿಕ ನೋವೇನ ಪ್ರಾರ್ಥನೆಯನ್ನು ಚರ್ಚಿನ ಧರ್ಮಗುರುಗಳಾದ ರೆವಿಡೆಂಟ್ ಫಾದರ್ ಲೂಯಿ ಮರಿಯಾದಾಸ್ ನೆರವೇರಿಸಲಿರುವರು. 4:30ಕ್ಕೆ ತಲಚ್ಚೇರಿ ಮಹಾಧರ್ಮ ಪ್ರಾಂತ್ಯದ vice chancellor reverend father Subin Rathappally ಪವಿತ್ರ ಬಲಿಪೂಜೆ ನೆರವೇರಿಸಲಿರುವರು. ಸಂಜೆ 6ಕ್ಕೆ ಸಂಡೇ ಸ್ಕೂಲ್ ಸಂಯುಕ್ತ ಭಕ್ತ ಸಂಘಟನೆಯ ವಾರ್ಷಿಕೋತ್ಸವ ನಡೆಯಲಿದ್ದು, ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲವಿನಾ ಮೊಂತೇರೋ ವಿಶೇಷ ಅತಿಥಿಯಾಗಿರುವರು. ಜನವರಿ 11 ಶನಿವಾರದಂದು ಸಂಜೆ 4:30ಕ್ಕೆ ತಲಶ್ಶೇರಿ ಮಹಾಧರ್ಮ ಪ್ರಾಂತ್ಯದ ಸೋಷಿಯಲ್ ಸರ್ವಿಸ್ ಸೊಸೈಟಿಯ assistant director reverend father Lukose Madassery ಪವಿತ್ರ ಬಲಿಪೂಜೆ, ನೋವೇನ ಪ್ರಾರ್ಥನೆ ನೆರವೇರಿಸಲಿರುವರು. ಬಳಿಕ ಸಂಜೆ 6ಕ್ಕೆ ಧಾರ್ಮಿಕ ಸೌಹಾರ್ದ ಸಮ್ಮೇಳನ ನಡೆಯಲಿದ್ದು, ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಉದ್ಘಾಟಿಸಲಿರುವ ಸಭೆಯಲ್ಲಿ ಹಲವು ಧಾರ್ಮಿಕ ಗುರುಗಳು, ಧಾರ್ಮಿಕ ಮುಖಂಡರು, ರಾಜಕೀಯ ನೇತಾರರು ಭಾಗವಹಿಸಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಸಂಜೆ 7ಕ್ಕೆ ದೇಶ ವಿದೇಶದಲ್ಲಿ ಪ್ರಸಿದ್ಧಿ ಪಡೆದ ಜಾದೂಗಾರ ಸುಧೀರ್ ಮಾಡಕ್ಕತ್ತ ಮತ್ತು ಬಳಗದವರಿಂದ ಸುಮಾರು 24 ಕಲಾವಿದರನ್ನೊಳಗೊಂಡ ಮ್ಯಾಜಿಕ್ ಸಿನ್ಸಿಲಾ ಮ್ಯಾಜಿಕ್ ಶೋ ಕಾರ್ಯಕ್ರಮ ನಡೆಯಲಿದೆ. ಜನವರಿ 12 ಆದಿತ್ಯವಾರದಂದು ಸಂಜೆ 4:30ಕ್ಕೆ ಹೊಸಂಗಡಿ ಇನ್ಫ್ಯಾಂಟ್ ಜೀಸಸ್ ಚರ್ಚ್ನ ಧರ್ಮಗುರುಗಳಾದ ರೆವಿಡೆಂಟ್ ಫಾದರ್ ಲೂಯಿ ಮರಿಯಾದಾಸ್ ಮಂಜೇಶ್ವರ ಅವರು, ಲೇಡಿ ಆಫ್ ಮರ್ಸಿ ಚರ್ಚ್ನ ಧರ್ಮಗುರುಗಳಾದ ರೆವಿಡೆಂಟ್ ಫಾದರ್ ಎಡ್ರಿನ್ ಫ್ರಾನ್ಸಿಸ್ ಪಿಂಟೋ ಮಿಯಪದವ್ ಅವರು, ಲೇಡಿ ಆಫ್ ಫಾತಿಮಾ ಚರ್ಚ್ನ ಧರ್ಮಗುರುಗಳಾದ ರೆವಿಡೆಂಟ್ ಫಾದರ್ ಎಡ್ರಿನ್ ವಿನ್ಸೆಂಟ್ ಕೊರಿಯಾ, ಮಂಜೇಶ್ವರ ಡಾನ್ ಬೋಸ್ಕೋದ superior reverend father Michael Konnanikad, reverend father Manu Johnson Pedia ಕಾಯಿಲ್ರಿಂದ ಸಂಭ್ರಮದ ಸಮೂಹ ಬಲಿಪೂಜೆ, ನೊವೇನ ಪ್ರಾರ್ಥನೆ ನೆರವೇರಲಿದೆ. ಬಳಿಕ ಮಂಜೇಶ್ವರ ಡಾನ್ ಬೋಸ್ಕೋ ಸೆಂಟ್ರಲ್ ಸ್ಕೂಲ್ನ ಪ್ರಿನ್ಸಿಪಾಲ್ ರೆವಿಡೆಂಟ್ ಫಾದರ್ ಟೋಮಿ ಚಿರಕಲ್ ರವರಿಂದ ವಚನ ಬೋಧನಾ ಕಾರ್ಯಕ್ರಮ ನಡೆಯಲಿದೆ. ಸಂಜೆ 6:30ಕ್ಕೆ ಚರ್ಚಿನಿಂದ ಹೊಸಂಗಡಿ ಪೇಟೆಗೆ ಮೆರವಣಿಗೆ ನಡೆಯಲಿದೆ. ಹೊಸಂಗಡಿ ಪೇಟೆಯಲ್ಲಿ ವರ್ಕಾಡಿ ಸೇಕ್ರೆಡ್ ಹಾರ್ಟ್ ಆಫ್ ಜೀಸಸ್ ಚರ್ಚ್ನ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಬೇಸಿಲ್ ವಾಸ್ರಿಂದ ವಚನ ಬೋಧನಾ ಕಾರ್ಯಕ್ರಮ ನಡೆಯಲಿರುವುದು. ಬಳಿಕ 7:45ಕ್ಕೆ ಮೆರವಣಿಗೆ ಚರ್ಚಿಗೆ ಹಿಂತಿರುಗಿ ಸಿಡಿಮದ್ದು ಪ್ರದರ್ಶನ, ಭೋಜನಕೂಟ, ಧ್ವಜ ಅವರೋಹಣ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.